तमिलतो दो लाता है। कब्रिसाथ रहें दर ले। हाँ। अब न्याना तो कुस्तियाग बैक वेना हाँ गाबदा आग बाढ़ दिले। नीरता तो माना ना कर। हाँ नीर कोड़े हंगा, तो हैं तो तो ना टाइलों तोमर इतना। तोमर, नान तोमर। साउंड कर। हम्म, एड, वोरी। कार्सिलियल तो। ಅದಕ್ಕೇನು ಹೇಳ್ತಾರಪ್ಪ ಅಂದ್ರೆ ಅದೇನು ಹೇಳ್ದ ರೀ ಎಲ್ಲ ಪರಮಾತ್ಮನದಿಂದ ಆಗೈತಿ ಅನ್ನುವಂತ ಮಾತು ಹೇಳತ್ತ್ಯಾರ ಹೌದು ಪರಮಾತ್ಮ ಏನು ಮಾಡ್ತಾನವು ಏನು ಇಲ್ಲ ಅವನು ಬಲ್ಲಿ ಅವ್ನ ತೆಕ್ಕ ಏನು ಬೇಕಲ್ಲ ಅದ ರೀ ಎಲ್ಲಿದ್ರು ಬಂದಾನ ಅವ ಎಲ್ಲಿರೋ ಬಂದಾನ ಅವನ ಹಿಂಗೆ ಗೊತ್ತಿಲ್ಲ ಮಗಳು ಎಲ್ಲಿ ಇದ್ದಾನವ್ ಆ ಎಲ್ಲಿ ಇದ್ದಾನ ಬಂದ ಜೀವಿ ಎಲ್ಲಿ ಹೇಳ್ದೇನ ಅವ ಏನು ಕಾವ ಒಂದು ಹಟ್ಟ ಆಗ್ಲೈತಿ

on the hangar Bye. Bye.

ಒಟ್ಟ ಗಂಡ ಅಂದ್ರೆ ಹೆಚ್ಚಿಂದ ಐತಿ ಗಂಡ ಗಂಡ ಅಂದ್ರೆ ಹೆಚ್ಚಿಂದ ಐತಿ ಮತ್ತಿ ಪ್ಯಾನ್ಸಿ ಸೀರೆ ಸುದ್ದಿ ತಗದ್ರಿ ಅಂದ್ರೆ ಏನಂತ ಹೇಳಿ ಈಗಿನ ಹೆಣ್ಮಕ್ಳ ಪ್ಯಾನ್ಸಿ ಹೇಳಿ ಇವ್ರ ಮುಂಡಿಪ್ಪದ ಶರಗನ ಇರಂಗಿಲ್ಲ ಸಿಕ್ಕಾಪಟ್ಟೆ ರೊಕ್ಕ ಕೊಡತಾವ್ ಮೈ ಕಾಣಸಂಗ ಗರಿಬಿ ಹಾಕೋತಾವ ಅಂತ ಮಾತು ಹೇಳತ್ಯಾರ ಪ್ಯಾನ್ಸಿ ಸೀರೆ ಸುದ್ದಿ ಹೇಳ ಪ್ಯಾನ್ಸಿ ಸೀರೆ ಉಡತಾರ ನಿಮ್ ಹೆಣ್ಮಕ್ಳ ಅತಾರ ನಿಮಗೇನು ಸಮಸ್ಯೆ ನೋಡು ಅಯ್ಯಂಗ ಕ್ರತಾ ತ್ರಾ ದ್ವಾಪಾರ ಕಲಿಯುಗ ನಾಲ್ಕು ಅದು ಯಾವ್ಯಾವ ಯುಗದಾಗ ಹೆಂಗಿತ್ತು ಹಂಗ ಫರಕ್ ಹಾಕೋತ ಬಂದೈತಿ ಆ ಹೌದ್ ಈಗ ನೋಡ ಈ ಹೊರಗಿನ ಸೀರೆ ಬಡ್ದೀನಿ ಈ ಶರೀರ ಅನ್ನುವಂತ ಸೀರಿನ ಒಂದೊಂದು ಯುಗಕ್ಕೆ ಅರ್ಧ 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 ಕಮ್ಮಿ ಆಕೋತ ಬಂದೈತಿ ಕೃತ ಯುಗದಾಗ ಎಟ್ಟಿತ್ತು ಇಪ್ಪತ್ತೆಂಟು ಮಳ ಶರೀರ ಇತ್ತು ಒಂದು ಲಕ್ಷ ವರ್ಷ ಆಯುಷ್ಯ ಇತ್ತು ಮನುಷ್ಯ ಇತ್ತು ಎಲ್ಲಿ ಕ್ರತ ಆಮೇಲೆ ಕ್ರೆತಾ ಯುಗದಾಗ ಮಳ ಶರೀರ ಒಂದ್ ಸಾವಿರ ವರ್ಷ ಆಯುಷ್ಯ ಹತ್ತು ಸಾವಿರ ವರ್ಷ ಆಯುಷ್ಯ ಬರ್ತಾ ಆಮೇಲೆ ದ್ವಾಪಾರಕ ಬರ್ತಾಪಾರ ಬರ್ತಲ್ಲ ಹದಿನಾಲ್ಕು ಮಳೆ ಎಟ್ಟಂದ್ರೆ ಇಪ್ಪತ್ತೆಂಟು ಹೋಗಿ ಅದನಾಕ್ ಹೋತು ಇಲ್ಲ ಅದನಾಕ್ ಹೋಗಿ ದಾಪಾರಿ ಹೋದಾಗ ಏಳು ಮಳೆ ಶರೀರ ಉಳಿತ ಉಳಿತಾಯ್ ಹತ್ತು ಸಾವಿರ ವರ್ಷ ಆಯುಷ್ ಒಳಗಿಂದ ಒಂದು ಪೂಜೆ ತೆಗೆದ್ರು ಸಾವಿರ ವರ್ಷ ಆಯುಷ್ ಉಳಿತಿಲ್ಲ ಹೌದು ಈಗ ನಾವು ನೀವು ಕಲಿಯುಗದಾಗ ಇಪ್ಪತ್ತೆಂಟು ಎಂಟು ಮಳ ಹೋತ ಹದಿನಾಲ್ಕ ಮಳ ಹೋತ ಏಳು ಮಳ ಹೋತ ಕಲಿಯುಗದೊಳಗ ಮಳ ಉಳ್ದತಿ ಮನುಷ್ಯನ ಶರೀರ ಮೂರುವರಿ ಮಳ ಶರೀರ ಉಳದೈತಿ ಒಂದ್ ಸಾವಿರ ಒಳಗಿಂದ ಒಂದ್ ಜೀರೋ ತೆಗೆದ್ರು ಬರೀ ನೂರು ವರ್ಷ ಆಯುಷ್ಯ ಉಳದೈತಿ ಹೌದೌದು

ಅದು ಅಲ್ಲದ ಸೀರೆ ಅವರ ಸುದ್ದಿ ನನಗೆ ಹೇಳುತ್ತಾ ಏ ಸೀರಿ ಸುದ್ದಿ ತಗದ ಕೈಯಾಗ ಗಂಡ ಹಡಗು ಒಟ್ಟ ಬೇದ ಹೇಳಬೇಕು ಈಗ கேரி எது சீர சுத்தியனக்கண்டிகரில கே ஊடா சத்த கணச மக்கள சீரை உட்டார கே எது வந்த நொந்த டயம்தொழ தம்ம வாரி ಬಸವರಾಜಣ್ಣ ಬಾಸಕಿ ಬಸವರಾಜಣ್ಣ ಬಾಸ್ಕಿ ಅಂತ ಕೇಳಿ ಇವರ ಹೆಸರ ಮತ್ತೇನೈತ್ರಿ ಒಂದ ರೂಪಾಯಿ ನಮ್ಮ ಕೊಟ್ರಿ ತುಂಬಾ ಬರಿಯಾಗುವೇನೋ ನಿತ್ಯ ಮನೆಯ ಲಕ್ಷ್ಮಿ ವಾಸ ಇರ್ಲಿ ತಮ್ಮ ಅವರ ಮನೆಯ ಸತ್ಯಭಾಮ ಎದ್ದ ಏನು ಮಾಡ್ತಾಳುವ ಏ ಶಕ್ತಿ ಪೂಜಾ ಹಾಕೇಳಪ್ಪ ಘನಶ್ರ ಮಾತ್ರ ಹೋಗ್ತಿದ್ಯಲ್ಲ ಪೂಜಾ ಶಕ್ತಿ ಪೂಜಾ ಹಾಕಿದಲ್ಲಿ ಘನಶ್ರಮಟ್ಟ ಹೋಗ್ತಿದೆಯಲ್ಲ ಮತ್ತೇನಿದ್ರಿ ಇವರ ಕೃಷ್ಣನಿತ್ತ ವಿಚಾರ ಮಾಡಿದ ತನ್ನ ಗನಸ್ರ ಮಾತ್ರ ಹೋಗೋದಿಲ್ಲ ಅಂದಾಳ ಈಗ ನಾನೇ ಸಿರಿ ಊಟ ಹೋಗಬೇಕಂದ ಪೂಜಾದ ಒಳಗಿರಿ ಊಟ ಹೋಗ್ಬೇಕಂತ ಸಿರಿ ಒಂದ ಹುಟ್ಟ ನಮ್ಮ ಸಿರಿ ಊಟ ಕೊರವಂಜಿ ಅವತಾರ ತಾಳೆ ನಾವು ನಮ್ಮ ದೊಡ್ಡದ ಒಂದು ಬುಟ್ಟಿ ಹೊತ್ತು ತನ್ನ ಇರಿ ಊಟ ಉಡುವ ಲೆಕ್ಕ ಕೂಸಿನ ಒಂದು ತಂದು ಒಂದ ಗಂಡ ಕೂಸಿನ ತಂದ ನಪ್ಪ ತನ್ನ ಬ ಸಮಗ ಕೂತ ಗಂಡ ಕೂಸಿನ ತರ್ಬೇಕಾದಾಗ ಅಮ್ಮ ಕೃಷ್ಣಗ ಯಾವ ಗಂಡ ಎದ್ದ ತಿಳಿಸ್ಬೇಕು ಗಂಡ ಎದ್ರ ಅಷ್ಟ ಮಕ್ಕಳು ಆಗ್ತಾವಂತ ಒಂದಿ ಸೀರಿ ಹುಟ್ಟ ಕೃಷ್ಣ ಕೊರವನ್ ಜಾದುವ ನಮ್ಮ ಚಕ್ರ ಎಲ್ಲಿ ಇಟ್ಟ ನಾವ ಯಾವ ಜಾಗ ಇದು ಹೊಲದ ಭಸ್ಮಾಸೂರ್ನ ಹೊಡಿಬೇಕಾದ್ರೆ ವಿಷ್ಣು ಸಹಿತ ಏನ್ ಮಾಡ್ತಾನ ನಿಮ್ಮ ವಿಷ್ಣು ಸಹಿತ ಸೀರೆ ಹುಟ್ಟ ನಿತ್ತ ನಾವಾಗ ಸೀರೆ ಉಟ್ಟ ಮೋಹಿನಿ ಅವ್ತರ ತಾಳಿ ನಿಂತ ನೀವು ಸೀರೆ ಉಡಬಾರ್ದಾಗಿತ್ತು ಯಾಕ ಉಟ್ಟಾರೆ ಆವಾಗಲದ ಕೀಚಕ ನಾ ಹೊಡಿಬೇಕಾದ್ರೆ ಭೀಮ ಏನ್ ಮಾಡಿದವಾ ಭೀಮ ಸಹಿತ ಸೀರೆ ಉಟ್ಟ ನಿತ್ತ ಸೀರೆ ಉಟ್ಟ ಹೋಗಿ ನಿತ್ತಿ ಅದು ಹೊಲದ ಮೂರ ಲೋಕದ ಗಾಂಡು ನಂತರ ಅರ್ಜುನ ಇದ್ರಲ್ಲ ಅಂತ ರಜುನ ಸಹಿತ ಸೀರೆ ಉಟ್ಟನ ಕೇಳ್ರಿ ಆವಾಗ ಆ ಕವರ್ ಕೈಯಾಗ ಸೋತಿರಪ್ಪ ಪಾಡ ಹನ್ನೆರಡು ವರ್ಷ ವನವಾಸ ಒಂದ್ ವರ್ಷ ಅಜ್ಞಾತ್ವಾಸ ಏನಿದ್ರು ರೂಪ ಬದಲಿ ಮಾಡಿ ನಿತ್ಯ ವಿರಾಟ್ ಅಲ್ಲಿ ಅರ್ಜುನ ಸೀರೆ ಹುಟ್ಟ ನಿತ್ಯದ ಕೇಡಿ ಆವಾರ ಹೆಂಗಸ ಮತ್ತೇನೇನ್ ಮಾಡಿ ಅಂತ ನಾಮ ಬಂದದ ನಿಮ್ಮ ಅರ್ಜುನ ಇನ್ನ ಒಬ್ಬ ಸೀರೆ ಹುಟ್ಟನ ತಿಳಿಸುವೇನಿನಗ ನಮ್ಮೆ ಒಂದ ದಗದ ಆಗಿ ತಪ್ಪಾಂಡರಪುರದಾಗ ಸಹಿತ ಸೀರೆ ಊಟನ ಕೇಳುವ ಏ ಸಂತಸ ಕೋ ಬಾಯಿ ಎದ್ರು ಆಗಿನ ಅಕ್ಕಿ ಅತ್ತಿ ಮಾವಾಗ ಕೇಳ್ಕೊತಾಳ ಕೇಳ್ರಿ ಆಷವಾರಿ ದಿಂಡಿ ನೆಳದತಿ ಪಾಂಡ್ರಾಪುರಕ್ಕೆ ಹೋಗ್ತಿ ನಾಡ ಪಂಡ್ರ ಪೂರಕ ಹೋಗಲಾಕ ತಯ್ಯಾರಾದಳಾವ ಅತ್ತಿ ಮಾವ ಬೇಯ ತಾರೋ ಬಾಯಿಗೆ ಬಂದಾಗ ಎಲ್ಲಿ ದೇವ್ರ ಎಲ್ಲ ದೇನ್ ಎಲ್ಲ ಕಳಸೋದೆಲ್ಲ ನಿನ ಕೆಲವೊಂದು ದಿನ ಕಳೆದು ನೀರ ತರ್ಲಕ ಹೋಗಿಲ್ಲ ಸಾಕು ಅವಾಗ ಏನೈತ್ರಿ ಏ ನೀರ ತರ್ಲಾಕ ಹೋಗ್ಯಾಳಪ್ಪ ಕೊಡ ತಗೊಂಡ ಅಲ್ಲಿ ಆಷಾರಿ ದಿಂಡಿ ಹಾದ ನಡುವೆ ಕೊಡ ಅಲ್ಲಿ ಇಟ್ಟ ದಿಂಡಿ ಸಂಗತ ಹೋಗಿ ನೀರು ಏನ್ ಮಾಡ್ತಾಳ ಅಲ್ಲಿ ಪಂಡ್ರಾಪುರಕ್ಕೆ ಹೋಗ್ಯಾಳಪ್ಪ ಆಗಿಂದ ು ತಮ್ಮ ಸಕ್ಕು ಬಾಯಿಗೆ ಅಲ್ಲಿ ದರ್ಶನ ದರ್ಶನಾದ ಬಳಕ ಸಾವ ಬತ್ತಕಿಗ ಸಕ್ಕುನ ಪ್ರಾಣವಾದ ಬಳಕ ವಿಠಲ ನಿತ್ತ ವಿಚಾರ ಮಾಡಿದ ಏನಂತ ಮಾಡಿದ್ರಿ ತನ್ನ ಹ್ಯಾಡ್ತಿಯ ರಕಮಾ ಬಾಯಿನ ಜೀವ ಜೀವಕಾಳ ತುಂಬಿ ತಗೊಂಡ ಬಾರ ನಾಲ್ಕದಿಂದ ಈ ಜೀವಕಳ ತುಂಬಿ ನೀನು ತರುವ ತನಕ ನಾನು ಏನ್ ಮಾಡ್ತಾನ ನಾನೇ ಸಖುವಾಗಿ ಹೋಗಿ ನಿಂದ್ರತನ ಗಂಡನ ಮನೆಯೊಳಗ ಲ ಕುತ್ತ ಸೀರೆ ಹುಟ್ಟು ಆಗಿನ ಗಳಿಗ ಏತ ಸಕ್ಕು ಆಗಿ ನಿತ್ತ ಆಕೆಯ ಗಂಡನ ಮನೆಯಾಗ ದಿನ ನಿತ್ಯ ಕಸ ಮುಸರಿ ಬಾಂಡೆ ಅಲ್ಲಿ ಬೆಳಗತ್ತೇ ದನುಗಳ ಹೆಣಕಾಸ ಮಾಡ್ಲಾಕತ್ತಿದ ಅಕ್ಕಿಯ ಮನಿಯಾಗ ನಮ್ಮ ಜರ ಪಂಥಿ ಅಥವಾ ಗಂಡನ ಮನಿಯಾಗ ಒಂದ ಪದ್ಧತಿತ್ತ ದಿನನಿತ್ಯ ಮನೆಯವ ಂಗಿದ್ರು ರಾತ್ರಿ ಉಂಡ ಮನಗ ಗಂಡನ ಕೈ ಕೈಕಾಲ ಒತ್ತಿದ್ದಳ ವಿಟ್ಟಲ ಮಾತ್ರ ಒತ್ತಿದ್ದಿಲ್ಲ ಕೇಳ್ರಿ ಆವಾಗ ನೀವು ಸಕ್ಕುನ ಗಂಡ ಕೇಳತಾನ ಕೇಳ್ರಿ ಹ್ಯಾಂಗ್ಯಾಂಗ ಅಕ್ಕಿ ಗಂಡಗ ಒತ್ತ ಇಲ್ಲ ವಿಠಲ ಅನ್ನೋದು ತಿಳಿಯ ಹೌದು ಈಕಿ ನನ್ನ ಅಂಬುದ ಎಂಬುದಯುತ್ತ ಇವನ ಮನದಾಗ ಅಲ್ಲಿ ಸೀರೆ ಊಟದ ಫರ್ಕ ಒಂದು ಎತ್ರಿ ಆಗೇ ಅತ್ತ ದೇವರ ಹಣಿಯ ಕೈಯ ಹಚ್ಚಗೊತ್ತಿರುತ್ತ ಭಕ್ತರ ಭಕ್ತಿಗೆ ಕಾಲ ಒತ್ತದ ಭತ್ತ ಲಪ್ಪ ನಾನಾಗ ನಾ ನಿತ್ಯ ಕೈಕಲ ಒತ್ತುತ್ತಿದ್ದ ಸೊಕ್ಕುನ ಗಂಡಾಗ ಸೊಕ್ಕುನ ಗಂಡ ಹೊಟ್ಟೆ ಗಪ್ಪ ಕುಂಡ್ರಲ್ಲೆಲ್ಲೋ ಆವಾಗ ಈ ಬಾರ ಒಂದ ಟೈಮದೊಳಗೆ ಕಾಮ ಉತ್ಪತ್ತಿ ಆತು ಇವಾಗ ಅಂತ ಕಾಲ ಹೌದ ಎಟ್ಟಿಮ್ಯಾಗ ಅವಾಗ ವಿಟ್ಟಲದ್ರ ಗಾಬರಿ ಆಗಿ ವದ್ರ ತಂಗಿ ಸ್ವತಃ ಇವ್ರ ವಿಟ್ಟಲದ್ರ ಏನ್ ಮಾಡ್ತಿದ್ದ ಸಕ್ಕು ಬಾಯಿ ಅವತಾರ ತಾಳಿ ಸಕ್ಕುನ ಸೀರೆ ಉಟ್ಟ ಸ್ವಂತಕ್ಕೆ ಡಾಬ ಸುತ್ತಿ ಹೌದ ಕಾಲಾಗ ಕಾಲ ಹಾಕೊಂಡ ಕೊಳ್ಳಾಗ ತಾಳಿ ಕಟ್ಟಕೊಂಡ ಮುಗಿನಾಗ ನಾ ಹಾಕೊಂಡ ಹೌದು ತೇಟ ಸಕ್ಕು ನಾವು ತರ್ತಾಳೆ ಗಂಡ ಮನೆಯಾಗ ಹಾದಿ ಹೌದು ಮುಂದೆ ಓನ್ ಇದ್ರು ಬರೇ ಗಂಡನ ಮನೆಯಾಗ ಕಸ ಮುಸರಿ ರೊಟ್ಟಿ ಒನಿಗೆ ಇದ ಎಟ್ಟು ದಿವಸ ನಡಿತೈತಿ ಹೌದು ಹೌದು ಒಂದು ಒಂದ್ ಬೇಕಲ್ಲ ಯಾನ ಊಟ ಊಟ ಅಟ್ಟ ತಿಳ್ಕೋತಾರ ಅವ್ರ ಶಾನೆ ಅದ್ರ ದೈವದವ್ರ ಇದು ಗಾಂಡಾಗ ಗೊತ್ತಾಗ್ಲಿಲ್ಲ ಹಾ ಏನು ಮಾಡ್ತಾನ ಈಕೆ ನಾನು ಅಂತ ಹೇಳಿ ಅಂತೇಳಿ ಇವ್ ತಿಳಿದ ಅವ್ನ ಸೀರೆ ಹುಟ್ಟನ ಕರೆ ಜಂಪರ್ ತೋಟನ ಒಳಗೊಂದು ಬ್ಯಾರಿನ ಅಂದಂಗ ಅವನು ತಗದಾಕಿತ ಮರಳಿ ಬರುವುದು ಇಲ್ಲೋ ಇದು ಬ್ಯಾರಿನ ಐತಿ ಸುನೋದ ಇದು ಬ್ಯಾರಿನ ಐತಿ ಅದಕ್ಕ ಇವ ಸುಮ್ಮ ಕುಂಡ್ರಿಲ್ರಿ ರಾತ್ರಿ ಬಾರ ಒಂದ್ ಕಾಮ ವಿಕಾರ ತುಂಬಿ ತುಳ್ಕೊಲಾಕೈತು ಇವ ಹೋಗಿ ಲೈಟ್ ಆರಿಸುತ್ತಿದ್ದ ಈ ಮಗ ನನ್ನ ಮಾಡ್ತಾನ ಹೋಗಿ ನನಗ ಮಾಡ್ತಾನಿ ಲೈಟ್ ಇವಾಗಿದ್ದ ಇದು ಬೆಳತಾನ ಹಚ್ಚುದು ಆರ್ಸುದು ಹಚ್ಚುದು ಆರ್ಸುದು ಡ್ಯೂಟಿನ ಇಲ್ಲ ಹಿಂಗ ನಡೀತಿಲ್ಲ ಅವಾಗ ಹೋದ್ರೆ ಹೇಳ್ತಾನೆ ಏ ರಮ ಈ ಮಗ ಯಾಕೋ ನನಗಾತ ಮಾಡ್ತಾನ ಜೀವ ಜೀವಕಾಳ ತುಂಬಿಕೊಂಡ ತಗೊಂಡ ಬಾ ಇಲ್ಲಿ ಅಂದ ಏನು ಆಕೆ ಜೀವಕಾಳ ತುಂಬಿಕೊಂಡ ತಗೊಂಡ ಬಾ ಅಂದಳು ನಿನ್ನ ಜಲಮ ಉದ್ದಾರ ಆತ ಪಂಡ್ರಾಪುರ ಇಟ್ಟಲ್ಲ ಉಳು ಉಳ್ದ ಸುಣ್ಣ ಇಟ್ಟಲ್ ಒಂದ್ ದಗದ ರೀ ಲೈಟ್ ಬಂದ್ ಮಾಡಿ ಸುಣ್ಣಾಳ ತಾಳೆನ ಒತ್ತದಿತ್ತು ಇವನು ಒತ್ತಿದ್ರ ಇವ್ ಬರ್ತಿದ ನೀಡ್ಲಾಕಿತ್ತು ದಕಾ ಏನು ಹೇಳಾತರಿಪಾ ಏನಾಗ್ತದಿ ಕಿಂತ ಎಲ್ಲ ದೇವರ ಸೀರಿ ಊಟ ಅಂತ ಹೇಳಿ ನಿನಗೆ ಹೌದು ಹೌದಲ ಭೀಮ ಸೀರಿ ಊಟ ಕೃಷ್ಣ ಸೀರಿ ಊಟ ಅರ್ಜುನ ಸೀರಿ ಊಟ ವಿಷ್ಣು ಸೀರಿ ಊಟ ಹೌದು ಹೌದು ವಿಠಲ ಸೀರಿ ಊಟ ಅರೇ ಇದಲ ಮಗಂಡ ದೇವರ ದೊಡ್ಡ ಗಂಡ ದೇವರ ದೊಡ್ಡವ ಅಂತ ಹೇಳ್ತಿ ಮತ್ತೆ ಯಾಕೆ ಕೊಡ್ತಾವ ಇವ ಯಾಕೆ ಕುಟೋ ನನ್ನ ರಾಜ کیوں بیٹರೆ ಫೋಜಾ ಹಲ್ಲ ಸೀರೆ ಉಡಬಾರ್ದಲ್ಲ ಆಯ್ ಉಡಬಾರ್ದ ದೊಡ್ಡವ ಇದ್ದಿ ಹೌದು ಆದ್ರೆ ಹಂಗಿಲ್ಲ ಅದು ಹಂಗ ರೀ ನಾನು ಅವ್ರಿಗೆ ಸೀರೆ ಬೆನ್ನ ಬಿಟ್ಟಿಲ್ಲ ಹೌದು ಹೌದು ಮನ್ಯಾಗ ಎರಡು ಮಕ್ಕಳು ಮಾಡಿ ಸಂಸಾರವಾಜ್ಯಾತು ಹಾಂ ಕೊಡ್ರಿ ಹತ್ತು ರೂಪಾಯಿ ಹೌದು ಮಾಮ್ಮ ತೊಗರಿ ಕೊಡ್ರಿ ಹತ್ತು ರೂಪಾಯಿ ಅನ್ನೋದು ಭಂಡಾರ ಸದು ನಡಿ ಎಲ್ಲವನ್ನೂ ಗುಡ್ಡಕ್ಕೆ ಎಲ್ಲಿ ಬಸ್ ಸಾಲು ಟ್ರೈನ್ ಸಾಲು ಸಾಲು ಟ್ರೈನ್ ಸಾಲು ವಾತ್ ಹಾ ಯಾತ್ರಿಕರು ಸಾಲು ಅನ್ನು ಕೇಟೋ ತಿರುಗಲ ಕತ್ತೆ ಎಲ್ಲವನ್ನೂ ಗುಡ್ಡದಾಗ ಹೌದು ಹೌದುಲ ಅದಕ್ಕೆ ಈಗ ಏನು ಹೇಳ್ಯಾರು ಏನು देवा ಗಂಡ ದೊಡ್ಡ ಒಂದಿ ಗಂಡ ಕಮ್ಮಿ ಮಾಡಿ ಕೊట్టನೆ ಹೌದು ಹೌದು ಏನು ಒಂದು ಮಾತು ಹೇಳಿರಿ ಇನ್ನು ಯಾೋದ್ರಿ ಯಾವ ಪ್ರಥಮಗಳ ಅಪ್ಪ ಬಾಳೆ ದೊಡ್ಡವತ್ತೆ ಅವ ದೊಡ್ಡವಾಗಲಕ್ಕೆ ಬರಂಗಿಲ್ಲ ಅತ್ತ ಹೌದು ಹೌದು ಅಪ್ಪ ಅಪ್ಪನ ಬಾಳೆ ದೊಡ್ಡವ ಹೆಂಗ ತಮ್ಮ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ಹೇಳ್ತಿ ಆಪಾರೆ ಇದ್ರ ಇರಬೇಕ ಅಂತಾವ ಅಂತೋರಿ மனச மா அப்பட் அப்பங்க அதிக அதிக ஏன் தங்கி ಸ್ವತಃ ಚಂದ್ರಗುಪ್ತ ಅರಸಿದ್ದ ಹನ್ನೆರಡು ವರ್ಷ ತಪಾ ಮಾಡ್ತಿದ್ದ ಮನೆಯಾಗ ಹೆಣ್ಣು ಗಂಡು ಗಂಡ್ ಅವರು ಆಗ್ಬೇಕಾಗಿತ್ತಾಗಿಲ್ಲ ಹೌದು ಮಗಳ ಮೇಲೆ ಮನಸ್ಸು ಮಾಡಿ ಗಜ ಕರಿ ಕಲ್ಲಾಗಿ ಬಿದ್ದದಿ ಪಾತಾಳಗ್ ಹಂಗ್ಯಾಗ ಹೌದು ಎಷ್ಟೋ ಮಂದಿ ಹಾದವ್ರೆಲ್ಲ ವಾದ್ ಬರ್ತಾರ ಹೌದು ನಿನಗಸ್ಕೊಂಡು ಯಾರು ತರ್ವಾರ ಯಾಕ ಯ இவ்வள்கலிப்பா அது மக்கள கட்டக்கார அதுக்கேத்தரஹாரி பர உபாரி சொர்க்கேதாரி முனித்து அந்த மஹாமாரி அதுக்கலிதாரி முனிதரி மாரி ಅದಕ್ಕೆ ಯಪ್ಪ ಆಕಿ ಕೈಯಂದು ಬೇಕ ಕಡ್ಯಾಕ ಆಗುದ ಭಾಳ ಬಿರಿ ಐತಿ ಭಾಳ ಮಂದಿ ಹೋಗ್ಯಾರ ಅದಕ್ಕೆ ಹೇಳ್ಲಾತ್ಯಾರ ಅವರು ಎದ್ದ ತಕ್ಷಣ ಏನು ಹೇಳ್ತಾನ ಎಲ್ಲಾ ಎಲ್ಲ ಜವಾಬ ಮಾಡ್ಕೊತ ಬಂದ ನಿಂದ ತಳಿಲಾತ್ಯಾರ ಓ ಜವಾಬ್ ಮಾಡ್ಯಾರ ಈ ಪದದ ಜವಾಬ ಮಾಡು ಮಾಡು ನೋಡಿ ಏನು ಹಾಡ್ಲಾತ್ತೀನ್ ಲೇ ಅವು ಇದರ ಜವಾಬ ಮಾಡು ಮಾಡು ಅಂದ್ರೆ ಬೆಳ್ಕೊಂಡು ಹೋಗು ಯಾರಿಗೆ ತಾಳ್ಯಾಗ ತಾಳ್ಯಾಗ ತೊಳೆ ನೀ ನಿಮ್ಮಡ್ಬ ಕಾಳೆ త్రి ఋషి అను సుయ్యే ఏ కనిష్ట వందే మనస